Hi guys, welcome back to our channel. ನಾನು ಇವತ್ತು ತಿಂಡಿಗೆ ಅಕ್ಕಿ ರೊಟ್ಟಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಈ ಕುಂಬಳಕಾಯಿ ಪಲ್ಯ ತುಂಬ ಟೇಸ್ಟಿ ಆ್ಯಂಡ್ ಹೆಲ್ದಿಯಾಗಿ ತುಂಬ ಕಡಿಮೆ ಸಮಯದಲ್ಲಿ ಆಗತ್ತೆ. ನಾವು ಸೀಸನಲ್ಲಿ ಬರೋವಂಥ ತರಕಾರಿಗಳನ್ನ ನಾವು ಇತ್ತೀಚೆಗೆ ತಿನ್ನಲ್ಲ, ಅದರಲ್ಲೂ ಈಗಿನ ಮಕ್ಕಳು ತಿನ್ನಲ್ಲ, ಎಲ್ಲ ಜಂಕ್ ಫುಡ್ಸ್ಗೆ ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ನಾವು ಈ ಥರ ಎಲ್ಲ ಮಾಡಿಕೊಡೋದ್ರಿಂದ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಇದು ತುಂಬ ಕಡಿಮೆ ಸಮಯದಲ್ಲೂ ಆಗುತ್ತೆ, ಜೊತೆಗೆ ಟೇಸ್ಟಿ ಮತ್ತು ಹೆಲ್ದಿ. ನೀವೇನಿಲ್ಲ, ಕುಂಬಳಕಾಯಿನ ಈ ಥರ ದೊಡ್ಡ ದೊಡ್ಡ ಕ್ಯೂಬ್ಸ್ ಆಗೇನೆ ಅದು ಸಿಪ್ಪೆನೂ ಏನು ತೆಗಿಯೋಂಗಿಲ್ಲ, ಹೆಚ್ಕೊಂಡು ಅದಕ್ಕೆ ಒಗ್ಗರಣೆಗೆ ಜಸ್ಟ್ ಕಡಲೆಬೇಳೆ, ಉದ್ದಿನಬೇಳೆ, ಒಂಚೂರು ಸಾಸಿವೆ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಆಪ್ಷನಲ್ ಈರುಳ್ಳಿ ಬೇಕಂತ ಇಷ್ಟ ಆಗೋರು ಹಾಕೋಬೋದು. ಅದು ನಮ್ಗೆ ಇದಕ್ಕೆ ನನಗೆ ಇಷ್ಟ ಆಗಲ್ಲ, ಅದಕ್ಕೆ ನಾನು ಹಾಕಿಲ್ಲ. ಹಾಕಿ ಒಗ್ಗರಣೆನಲ್ಲೇ ಸಹ ಅದು ಬೆಂದೋಗ್ಬಿಡುತ್ತೆ. ಮತ್ತು ಈಗ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ನಾನು ಇದನ್ನು ಮನೇಲೇ ಅಕ್ಕಿ ತೊಳೆದು ಒಣಗಾಕಿ ಅದನ್ನು ಪೌಡರ್ ಮಾಡಿ ಇಟ್ಸ್ಕೊಂಡಿದ್ದೆ. ಈ ಥರ ನೀರು ಕುದಿಯೋಕ್ಕಿಟ್ಬಿಟ್ಟು ಚೆನ್ನಾಗಿ ನೀರು ಮರಳಬೇಕು ಅಕ್ಕಿ ರೊಟ್ಟಿ ಹಿಟ್ಟು ಮಾಡಿ ಕಲಿಸ್ಕೊಳ್ಳೋದಕ್ಕೆ. ಈ ಥರ ನೀರನ್ನ ಹಾಕಿ ಅದಕ್ಕೆ ಉಪ್ಪು ಹಾಕಿ ಚೆನ್ನಾಗಿ ನಾದಿ ಕಲಿಸ್ಕೋಬೇಕು. ಅಂದರೆ ನಿಮಗೆ ಅದು ತಟ್ಟಕ್ಕೆ ಈಸಿ ಆಗಬೇಕು. ಕೈಯಲ್ಲಿ ಹಿಂಗಂದರೆ ಸಾಫ್ಟಾಗಿ ನೋಡಿ ಈ ಹದಕ್ಕೆ ಬರಬೇಕು. ನೋಡಿ, ರೊಟ್ಟಿ ಹಿಟ್ಟು ನೀಟಾಗಿ ರೆಡಿಯಾಗಿದೆ. ಇದನ್ನು ಈ ಥರ ಹದಕ್ಕೆ ಬರಬೇಕು, ತಟ್ಟಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಪಲ್ಯ ಫುಲ್ಲು ಬೆಂದು ರೆಡಿಯಾಗಿದೆ. ಇದಕ್ಕೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ನೀಟಾಗಿ ಚಾಪ್ ಮಾಡಿ ಹಾಕಿಬಿಟ್ರೆ ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಅದು ರೆಡಿ ಆಯಿತು. ರೊಟ್ಟಿ ಹಿಟ್ಟನ್ನ ಮಾಡೋದೊಂದು 10 ನಿಮಿಷ ಕಾಲು ಗಂಟೆ ಅಂತ ಕಲಿಸ್ಕೊಂಡ್ರೂ ಸಾಕಿರತ್ತೆ. ನಾನೀಗ ರೊಟ್ಟಿ ಹಿಟ್ಟನ್ನ ಬಟರ್ ಪೇಪರ್ ಮೇಲೆ ತಟ್ತಾಯಿದ್ದೀನಿ. ಈ ಪೇಪರ್ ನಿಮಗೆ ತುಂಬ ಯೂಸ್ಫುಲ್ಲು, ಜೊತೆಗೆ ರೀಯೂಸಬಲ್ಲು. ನೀವು ಎಷ್ಟು ತೆಳುಗೆ ರೊಟ್ಟಿ ತಟ್ಟಿದ್ರೂ ಸಹ ಬರುತ್ತೆ. ಜೊತೆಗೆ ನೀವು ಎಷ್ಟೇ ಬಿಸಿ ಇದ್ದರೂ ಅದನ್ನು ತೆಗೆದು ತವಾ ಮೇಲೆ ಹಾಕಿದ್ರೂ ಏನೂ ಆಗಲ್ಲ. ಇದು ಮೋಸ್ಟ್ ಆಫ್ ಆಲ್ ಎಲ್ಲ ಅಂಗಡಿಗಳಲ್ಲೂ, ಬ್ಯಾಂಗಲ್ ಸ್ಟೋರ್ಸ್ಗಳಲ್ಲಿ ಅಂಥ ಕಡೆ ಎಲ್ಲ ಸಿಗುತ್ತೆ. ಹಿಂಗೆ ರೊಟ್ಟಿನ ನಾವು ಕೈಯಲ್ಲೇ ಹಿಂಗೆ ತೆಳುಗೆ ಎಣ್ಣೆ ಹಚ್ಕೊಂಡು ತೆಳುಗೆ ನಿಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುಗೆ ನೀವು ಅದನ್ನು ಹೇಳ್ಕೊಬೋದು.
Healthy and tasty ಆಗಿರೋವಂಥ ರೊಟ್ಟಿ ಮತ್ತು ಪಲ್ಯ ರೆಡಿ ಆಯಿತು. ನಮ್ಮ ಮನೆಯವ್ರಿಗೂ ಡ್ಯೂಟಿಗೆ ಟೈಮ್ ಆಗ್ತಿತ್ತು, ಹಂಗಾಗಿ ಅವರು ಸಹ ಅವ್ರಿಗೆ ಆಮೇಲೆ ತಿಂಡಿ ಅಂದರೆ ತುಂಬಾ ಇಷ್ಟ. ಅವರು ಖುಷಿಯಾಗಿ ತಿಂಡಿ ತೊಗೊಂಡು ತಿನ್ನೋಕ್ಕೆ ರೆಡಿ ಆದರು. ಡೈಲಿ ಮನೆಯಲ್ಲಿ ಮಸಾಲೆ ಪದಾರ್ಥಗಳು ತುಂಬ ಬೇಕೇ ಬೇಕಾಗಿರುತ್ತೆ. ಅದರಲ್ಲೂ ಹಚ್ಮೆಣ್ಸಿನ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಖಾರದ ಪುಡಿಗಳು ಅಂಥದ್ದೆಲ್ಲ, ಇಂಥದ್ದನ್ನೆಲ್ಲ ನಾವು ಹೊರಗಡೆಯಿಂದ ತರೋದಕ್ಕಿಂತ ನಾವೇ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ನನ್ನ ಭಾವನೆ. ಜೊತೆಗೆ ಇವಾಗೆಲ್ಲ ಕೆಮಿಕಲ್ ಆ್ಯಡೆಡ್ ಆಗಿರೋದ್ರಿಂದ ತಿನ್ನೋದ್ರಲ್ಲೇ ಸ್ವಲ್ಪ ಅಟ್ಲೀಸ್ಟ್ ನಮ್ಮ ಕೈಲಿ ಏನು ಸಾಧ್ಯ ಮನೇಲಿ ಪ್ರಿಪೇರ್ ಮಾಡ್ಕೊಳ್ಳೋಕ್ಕೆ ಅದನ್ನು ನಾವು ಮಾಡ್ಕೋಬೇಕು. ನಾನು ಒಣಮೆಣ್ಸಿನ್ಕಾಯಿನ ತಂದು ನೋಡಿ ಈ ಥರ ತೊಳೆದು ಬಿಸಿಲಲ್ಲಿ ಚೆನ್ನಾಗಿ ಒಣಗಾಕಿ ಅದನ್ನು ನಾನು ಬಿಸಿ ಮಾಡಿಕೊಂಡು, ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು. ನಾನು ಧನಿಯಾ ಅರ್ಧ ಕೆಜಿ ತೊಗೊಂಡಿದ್ದೀನಿ, ಗುಂಟೂರು ಮೆಣಸಿನ್ಕಾಯಿ ಅರ್ಧ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಅರ್ಧ ತೊಗೊಂಡು ಇದನ್ನು ಚೆನ್ನಾಗಿ ಸ್ವಲ್ಪ ಹುರಿದು ಬಿಸಿಲು ಕಾಯಿಸಿ ಚೆನ್ನಾಗಿ ಇದನ್ನು ಪೌಡ್ರ್ ಮಾಡಿಸಿಟ್ಕೋತೀನಿ. ಇದು ಹೆಂಗಂದರೆ ಒಂದು 6 to 10 months ಬಂದೇ ಬರುತ್ತೆ. ನೀವು ಇದು ಇಟ್ಕೊಂಡ್ರೂ ಏನೂ ಹಾಳಾಗಲ್ಲ, ತುಂಬ ಹೆಲ್ದಿಯಾಗೂ ಇರುತ್ತೆ, ಜೊತೆಗೆ ಕಲರು, ಫ್ರೇಗ್ರೆನ್ಸು ಎಲ್ಲನೂ ಚೆನ್ನಾಗಿರುತ್ತೆ. ನಾವು ಈ ಥರ ಎಲ್ಲ ಮಾಡ್ಕೊಳ್ಳೋದ್ರಿಂದ ನಾವು ಅಟ್ಲೀಸ್ಟ್ ಕೆಮಿಕಲ್ ತಿಂತಾ ಇರೋ ಕೆಮಿಕಲ್ಗಳಲ್ಲಿ ಸ್ವಲ್ಪ ನಾವು ಕಡಿಮೆ ತಿನ್ಬೋದು ಅಂತ ನನ್ನ ಭಾವನೆ. ಇದೆಲ್ಲ ಕೆಲಸ ಮುಗಿಸೋಷ್ಟೊತ್ತಿಗೆ ಆಲ್ರೆಡಿ 4 ಗಂಟೆ ಆಗೋಗ್ಬಿಟ್ಟಿತ್ತು. ಸ್ನೇಹನ್ ಸ್ಕೂಲಲ್ಲಿ ಫೇರ್ವೆಲ್ ಇದ್ದಿದ್ದರಿಂದ ಅವಳು ಸ್ಯಾರಿ ಮ್ಯಾಚಿಂಗ್ ಕೆಲವೊಂದು ಜ್ಯುವೆಲರೀಸು, ಬ್ಯಾಂಗಲ್ಸ್ ಏನೇನೋ ತೊಗೋಬೇಕಿತ್ತು. ಹಂಗಾಗಿ ನಾನು ಮತ್ತು ದೀಪು ಇಬ್ಬರೂ ನಮ್ಮನೆ ಹತ್ರನೇ ಇರೋವಂಥ ಚಾಮುಂಡಿಪುರಂ ಸರ್ಕಲಲ್ಲಿ ಫೇಮಸ್ ಆಗಿರೋವಂಥ ರವೀನಾ ಬ್ಯಾಂಗಲ್ ಸ್ಟೋರಿಗೆ ಹೋದ್ವಿ. ಅಲ್ಲಿ ಬೇಕಾಗಿರೋವಂಥ ಐಟಮ್ಸ್ನೆಲ್ಲ ತೊಗೊಂಡ್ವಿ. ಅಲ್ಲಿಂದ ಕೆಲವೊಂದು ಸೆಟ್ಸ್ ಬೇಕಿತ್ತು. ಹಂಗಾಗಿ ಅದು ನಂಜುಮಳಿಗೆ ಸರ್ಕಲಲ್ಲಿರೋವಂಥ Meera Madhava artificial jewelleries shop ಇದೆ, ಅಲ್ಲಿಗೆ ಹೋಗಿ ಅಲ್ಲೊಂದೆರಡು ಸೆಟ್ಸ್ ಎಲ್ಲ ನೋಡಿಕೊಂಡು ಎಲ್ಲ ಮಾಡೋ ಅಷ್ಟೊತ್ತಿಗೆ ಆಲ್ರೆಡಿ 4:45 ಆಗೋಯ್ತು. ನನಗೆ ಟ್ಯೂಷನಿಗೆ ಟೈಮು ಆಗ್ತಾಯಿತ್ತು. ಸೊ ಎಲ್ಲನೂ ತೊಗೊಂಡು ನಾವು ಅಲ್ಲಿಂದ ಮನೆ ಕಡೆ ಹೊರಟ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.